ಈ ಕ್ಷೇತ್ರದಲ್ಲಿ ಹುಟ್ಟಿ ಜನ್ಮಭೂಮಿ ನಂದು, ಕರ್ಮಭೂಮಿ ನಂದು ಇದೇನೆ. ಅದೇ ಕಾಂಗ್ರೆಸ್ ಅಭ್ಯರ್ಥಿ ಸ್ಥಳೀಯರಲ್ಲ, ಈ ಕ್ಷೇತ್ರದವರೇ ಅಲ್ಲ. ಈ ಚುನಾವಣೆಯಲ್ಲಿ ಅವ್ರಿಗೆ ಅವರೇ ಮತದಾನ ಮಾಡ್ಲಿಕ್ಕೂ ಕೂಡ ಆಗೋದಿಲ್ಲ. ಇಂಥವ್ರು ಬೇಕಾ? ಮೋದಿ ಹೆಸರು ಹೇಳಿದ್ರೆ ಅವ್ರ ಕಪಾಳಕ್ಕಾಕಿ ಅಂತ ಹೇಳ್ತಾರೆ.
ಆಯಾ ಮಳೆನೇ ಬರ್ತಾ ಇಲ್ಲ ಅವ್ರು.
ಅದೇ ಜೂನ್ ನಾಲ್ಕನೇ ತಾರೀಕು ಬರ್ಲಿನಪ್ಪ, ಭಾರತೀಯರು ನೂರ ನಲವತ್ತು ಕೋಟಿ ಜನರು ಕೂಡ ಅವತ್ತು ಕಪಾಳ ಮೋಕ್ಷ ಕಾಂಗ್ರೆಸ್ ಕಾಂಗ್ರೆಸ್ ನಾಯಕರಿಗೆ ಆಗುತ್ತೆ ಅಂತ. ಕಳೆದ ಒಂದು ವರ್ಷದ ಹಿಂದೆ ಏನ್ ಚಿಕ್ಕಬಳ್ಳಾಪುರದಲ್ಲಿ ಅವಾಂತರ ಆಗಿದೆ, ಅದಕ್ಕಿಂತ ಎರಡು ಪಟ್ಟು ಹೆಚ್ಚಾಗ್ತದೆ ಅನ್ನೋದನ್ನ ಎಚ್ಚರಿಕೆ ಮಾಡ್ಲಿಕ್ಕೆ ಬಯಸ್ತೇನೆ. ದೇಶದ ಜನರು ಮೋದಿ ಅಂತ ಕರೆದ್ರೆ ಕಾಂಗ್ರೆಸ್ನ ಒಬ್ರು ಸಚಿವರು ಹೇಳ್ತಾರೆ, ಮೋದಿ ಹೆಸರು ಹೇಳಿದ್ರೆ ಅವ್ರ ಕಪಾಳಕ್ಕಾಕಿ ಅಂತ ಹೇಳ್ತಾರೆ.
ಆಯಾ ಮಳೆನೇ ಬರ್ತಾ ಇಲ್ಲ ಅವ್ರು.
ಅದಕ್ಕೆ ನಾನು ಹೇಳ್ತೇನೆ,
ಮಳೆ
ಜೂನ್ ನಾಲ್ಕನೇ ತಾರೀಕು ಬರ್ಲಿನಪ್ಪ, ಭಾರತೀಯರು ನೂರ ನಲವತ್ತು ಕೋಟಿ ಜನರು ಕೂಡ ಅವತ್ತು ಕಪಾಳ ಮೋಕ್ಷ ಕಾಂಗ್ರೆಸ್ ಕಾಂಗ್ರೆಸ್ ನಾಯಕರಿಗೆ ಆಗುತ್ತೆ ಅಂತ. ಇವತ್ತು ಈ ಕ್ಷೇತ್ರದಲ್ಲಿ ಹುಟ್ಟಿ ಜನ್ಮಭೂಮಿ ನಂದು, ಕರ್ಮಭೂಮಿ ನಂದು ಇದೇನೆ. ಅದೇ ಕಾಂಗ್ರೆಸ್ ಅಭ್ಯರ್ಥಿ ಸ್ಥಳೀಯರಲ್ಲ, ಈ ಕ್ಷೇತ್ರದವರೇ ಅಲ್ಲ. ಈ ಚುನಾವಣೆಯಲ್ಲಿ ಅವ್ರಿಗೆ ಅವರೇ ಮತದಾನ ಮಾಡ್ಲಿಕ್ಕೂ ಕೂಡ ಆಗೋದಿಲ್ಲ. ಇಂಥವ್ರು ಬೇಕಾ? ನಿಮ್ಮ ಸಮಸ್ಯೆಗಳ ಬಗ್ಗೆ ಪರಿಚಯ ಇಲ್ಲ, ನಿಮ್ಮ ಪರಿಸರದ ಬಗ್ಗೆ ಪರಿಚಯ ಇಲ್ಲ. ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕುವಂತ ಬದ್ಧತೆ ಇಲ್ದಿರ ಇರ್ತಕ್ಕಂಥ ವ್ಯಕ್ತಿಗೆ ನೀವೇನಾದ್ರೂ ಮತ ಕೊಟ್ರೆ ಕಳೆದ ಒಂದು ವರ್ಷದ ಹಿಂದೆ ಏನ್ ಚಿಕ್ಕಬಳ್ಳಾಪುರದಲ್ಲಿ ಅವಾಂತರ ಆಗಿದೆ, ಅದಕ್ಕಿಂತ ಎರಡು ಪಟ್ಟು ಹೆಚ್ಚಾಗ್ತದೆ ಅನ್ನೋದನ್ನ ಎಚ್ಚರಿಕೆ ಮಾಡ್ಲಿಕ್ಕೆ ಬಯಸ್ತೇನೆ. ಇವತ್ತು ತಾವೆಲ್ಲ ಕೂಡ ಇದ್ದೀರಿ. ಈ ರಸ್ತೆ ನಾನು ಚಿಕ್ಕಬಳ್ಳಾಪುರದಿಂದ ಗೊಲ್ಲಳ್ಳಿ ಕೇತೇನಹಳ್ಳಿಗೆ ಹೋಗ್ಬೇಕಾಗಿದ್ರೆ ಮುಂಚೆ ಮುಕ್ಕಾಲು ಗಂಟೆ ತಗೊಳ್ಳೋದು ನನಗೆ, ಮುಕ್ಕಾಲು ಗಂಟೆಗಿನ್ನ ಹೆಚ್ಚು ಸಮಯ ತೆಗೆದುಕೊಳ್ಳೋದು. ಇವತ್ತೆಷ್ಟು ಸಮಯದಲ್ಲಿ ಹೋಗ್ತೀರಿ? ಕೇವಲ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇಡೀ ಈ ಕ್ಷೇತ್ರದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ನಾನು ಮಾಡುವಂತ ಕೆಲಸ ಮಾಡಿದ್ದೇನೆ. ಪ್ರವಾಸೋದ್ಯಮಕ್ಕೆ ಇವತ್ತು ಆಧ್ಯಾತ್ಮಿಕ ಕ್ಷೇತ್ರವಾಗಿ ಇಶಾ ಫೌಂಡೇಶನ್ ಸ್ಥಾಪನೆ ಆಗಿದೆ. ಈಗಾಗಲೇ ಹೇಳಿದ್ದಾರೆ ಅದರ ಪ್ರಯೋಜನಗಳು. ಜಮೀನು ಬೆಲೆ ಮಾತ್ರ ಹೆಚ್ಚಾಗಿಲ್ಲ. ಇವತ್ತು ರೈತರು ಏನೆಲ್ಲ ಅಂಗಡಿಗಳನ್ನ, ಏನೆಲ್ಲ ಹೋಟೆಲ್ಗಳು ಇಟ್ಕೊಂಡಿದ್ದಾರೆ, ಎಲ್ಲರಿಗೂ ಕೂಡ ಒಳ್ಳೆ ವಹಿವಾಟು ಆಗ್ತಾ ಇದೆ. ಆಗ್ತಾ ಇದೆಯಲ್ವಾ?
ಆಗ್ತಾ ಇದೆ.